ನೋಡು, ನಮ್ಮ ಅವ್ವ ಅಪ್ಪಗ ನಮ್ಮ ಬಗ್ಗೆ ವಿಚಾರ ಐತೆ ಇಲ್ಲ ಯಾರಿಗೂ ಗೊತ್ತು. ಅಲ್ಲ, ನಾವು ದೊಡ್ಡವ್ರು ಆಗ್ಯಾವ ಇಲ್ಲ, ಹಿಂಗೆ ಆದ್ರೆ ನಮ್ದೇನ್ ಬಾಳ ಸುದ್ದ ಆಗಂಗಿಲ್ಲ.
ನಮ್ ಕೂತ ನೋಡ್ ಮಗ, ಅಪ್ಪ ಏನ್ ಹೇಳ್ಯಾನ, ತಾಯಿ ಏನ್ ಮಾಡಾಕತ್ತಾನ, ಕೆಲಸ ಇಲ್ಲ ಬಗ್ಸಿ ಇಲ್ಲ. ಅವನಿಗೇನೈತಿ ಏನು ಬ್ಯಾನಿನೇ ಇಲ್ಲ ಅದಕ್ಕಂಟ್ರು. ಏ ಏನ್ ಮಾಡಾಕತ್ತಿ ಇಲ್ಲಿ?
ಸುಮ್ ಕೂತಿನ ಕಾಣಲ್ಲನು.
ದನಕ್ ನೀರ್ ಕುಡ್ಸತ್ ಹೇಳೇನಿಲ್ಲಪ್ಪ.
ಯಾಕ ನಾ ಅಪ್ಪಗ ಒಬ್ಬನ ಹುಟ್ಟಿದೇನ, ನೀನ ಕುಡ್ಸೋಗಲ್ಲ?
ನಾ ಇಟ್ಟೋತನ ಎಲ್ಲಾ ಮಾಡಿ ಬಂದೇನೆ, ನೀ ಏನ್ ಹುಟ್ಟಿನೇನಪ್ಪಗ?
ಏ ನನಗೇನ್ ಆಗುದಿಲ್ಲ ತಮ್ಮ, ನನಗೇನ್ ಆಗುದಿಲ್ಲ ಹೋಗ.
ಮಾಡು ಹೋಗಲಿ.
ಇವ ಇವ್ಯಾಕ್ ಜಗಳ ಆಡಕತ್ತಾವ?
ಸರಿ.
ಏ ನಿಮ್ ಸತ್ಯಾನಾಶ ಏನಾಗೈತೋ ನಿಮಗ?
ನಮ್ ಯಾಕ ಕಬ್ರ ಇಲ್ಲ ನಿನಗಂತ್ರು.
ನಮ್ ನಡ್ದಿರ ಅನ್ನೋದ ಗೊತ್ತಿಲ್ಲ ನಿಮಗ.
ಹಾ, ನಾವು ದೊಡ್ಡವ್ರಾಗೀವಿ ಈಗ,
ಹಾ, ದೊಡ್ಡವರಾಗಿರೇನ?
ಮತ್ ನಮಗೂ ಹೆಂಡ್ರ ಬೇಕೀಗ.
ಅಯ್ಯೋ, ಇನ್ನ ಸಣ್ಣವ್ರ ಅದಿರ್ಲ ನೀವ?
ಯಾರು ಹೇಳ್ತಾರ ನಾವು ದೊಡ್ಡವರಾಗ್ಯಾವ, ನಾಲ್ಕ್ ಮಂದಿಯಾಗ ಹೇಳ್ಕೊಂಡ್ ತಿರ್ಗುದೈತ ನಾವೇನು?
ಅದಕ್ ನಾ ಏನ್ ಮಾಡ್ಬೇಕೀಗ?
ಅಪ್ಪ ಹೇಳಿ ಲಗ್ನ ಮಾಡಿಸ್ಬೇಕ್ ನಮಗ. ಈಗ ಅದು ಆಲಿಕಂದ್ರ ಅದು ಹೊಲ ಎಟ್ಟೈತಿ, ಇಬ್ರಿಗೆ ಅರ್ಧ ಅರ್ಧ ಭಾಗ ಕೊಟ್ಬಿಡ್ರಿ.
ಹಾ, ನಮಗಂತ್ರು ಬೇಕ್ ನೋಡ್ ಮದ್ವಿ ಮಾಡ್ಲಿಕ್ಕ.
ಹಾ,
ನನಗ್ ಯಾಕೆ ಹೇಳ್ತೀರಿ? ಅದನ್ನ ಬಾಡ್ಯಾ ಕೊಡ್ರಿ, ಅಲ್ಲಿ ನಿಮ್ಮಪ್ಪ ಬರಾತ ನೋಡ, ಅವಂಗ ಹೇಳ್ರಿ.
ಅವಂಗೇನ್ ಹೇಳುದೈತಿ, ನಮ್ ಕಬ್ರ ಇಲ್ಲ, ನಾವ್ ಹುಟ್ಟೇವೆ ಅನ್ನೋದೇ ಗೊತ್ತಿಲ್ಲ ಅವಂಗ. ತಾನ್ ಸೊರ್ನ್ಯಾಗ ತಾನ್ ಇರ್ತಾನವ.
ಬರ್ಲಿ ಹೇಳು, ಹೇಳ್ತೀನತ್ತ.
ಅದೆಲ್ಲ ನನಗ್ ಹೇಳ್ಬೇಡ್ರಿ, ಅಲ್ಲಿ ಬರ್ಲಾಕತ್ತ ನೋಡ, ಅದಕ್ ಹೇಳ್ರಿ.
ನೋಡಿ ಅವನು ಅವನು ಅಲ್ಲ ಇಕ್ಕಿ ಅಲ್ಲ ಹಿಂದ್ ಕಬ್ನ್ಯಾಗ ಮಂದಿ ಕಸ ತೆಗಿಲತ್ತಾರ, ಅಲ್ಲಿ ಮೇವುಗೊಳಗ ಮಾಡ್ಕೊಂಡ್ ಬಂದು ದನಕ್ ಹಾಕಂದ್ರ ಹುಡುಗರ್ನ ಕರ್ಕೊಂಡು ಹರಟಿ ಹೊಡ್ಕೋತ ನಿಂತಾಳ ನೋಡಿ. ಹುಡುಗರಿಗಲ್ಲ ಮೊದಲು ಇಕ್ಕಿನ ಒದಿಬೇಕು ಅವನು, ಅವನು ಬುದ್ಧಿಯಲ್ಲಿ ಇಟ್ಟಾಳ ಏನ.
ಅಪ್ಪಗ ನೀನ ಹೇಳ, ನಾ ಏನು ಹೇಳುದಿಲ್ಲ.
ಹ್ಮ್
ಏ ಏನ್ ಒಲೆ ಹೇಳೋದದು ಹುಚ್ಚ ನನ್ನ ಮಕ್ಕಳ ಇದು ದನಗಳ ಮುಂದೆ ಮೇವಿಲ್ಲ, ಮೇವು ಹಾಕೋಣ ಇಲ್ಲೇ. ಏ ನೀ ಏನ ಅವ್ರ ಕೂಡ ನಿಂತಿಲ್ಲ?
ಅವ್ರಿಬ್ರು ದೊಡ್ಡವ್ರಾಗ್ಯಾರಂತ, ಅವ್ರಿಗೇನ ಮದ್ವಿ ಮಾಡ್ಬೇಕಂತ ನೋಡ.
ಹಾ, ಯಾರು ಹೇಳ್ಯಾರಲ್ಲ ನಿಮ್ಗೆ ದೊಡ್ಡವ್ರಾಗಿರತ್ತ?
ನಾ ಹೇಳ್ತೀನಲ್ಲ, ದೊಡ್ಡ
ಏನ ಓ ನಿನ್ನ ಅವನು ಇದ ನಾಲ್ಕು ಮಂದಿ ಕಣ್ಣಿಗೆ ನೀ ದೊಡ್ಡವ ಇರ್ಬೇಕ, ಆದ್ರ ತಾಯಿ ತಂದೆ ಕಣ್ಣಿಗೆ ನೀ ಸಣ್ಣವ ಮಗನ ಏನ?
ಇಬ್ರು ಜಗ್ಗೆ ಹೊಡೆದಾಡಕತ್ತಾರ ಇವ್ರು, ಮದ್ವಿ ಮಾಡ್ಬೇಕಂತ, ಇಲ್ಲ ಅಂದ್ರ ಹೊಲದ ಪಾಲ ಕೊಡಂತ ಕೇಳ್ತಾರ ಇಬ್ರು.
ಏ ಹುಚ್ಚ ನನ್ನ ಮಕ್ಕಳ್ರೆ, ಅಲ್ಲ ಒಲೆ ಹೊಲ ಎಲ್ಲಿ ಹೋಕತಿ? ಹಿಂದಿಲ್ಲ ನಿಮ್ಗ ಇರ್ತೈತಿ ಅದ. ಏನ್ ನಾವ್ ಯಾರಿಗಾರ ಕೊಡಾಕತ್ತೇವ? ಅಟ್ಟು ಮೀರಿ ಏನು ಇವ್ರಿಗೆ ಪಾಲ್ ಬೇಕತ್ತ? ತಗೋ ಮಗನ, ಈ ದಾಳಂಬ್ರಿದ ನೀ ತಗೋ, ಹಿಂದ ಕಬ್ಬಿಂದ ನೀ ತಗೋ, ಇದು ನಡಬರ್ಕಿಂದ ನನಗಿರ್ಲಿ.
ಯಾಕ ನಡ್ಬರ್ಕ್ ನಿನಗ್ಯಾಕ? ಇಬ್ಬರಿಗೆ ಸಮ ಮಾಡ್ಕೊಡಲ್ಲ.
ಏ ಹುಚ್ಚ ನನ್ನ ಮಗನ, ಅಲ್ವಾ ಸಮ ಏನ್ ಮಾಡಿ ಕೊಡ್ತಿ? ನಾವ್ ಇರುತನ, ಅದು ನಾ ಇರುತನ ನಡವರ್ಕಿಂದ ನಮಗ್ ಬೇಕ. ನಾವಿಬ್ರು ಏನ ನಿಮಗ್ ಸಮ ಹಚ್ಕೊಟ್ಟ ಮನಸ್ಸು ನನ್ನ ಮಕ್ಕಳ್ರಿ. ಸಮ ಬೇಕತ್ ಮಗನಿಗೆ ಸಮ.
ಯಪ್ಪ ಹಂಚ್ ಕೊಟ್ ಬಿಡು, ನಡ್ಬಾರ್ಕಿನ ಪಟ್ಟಿ ಒಳಗೆ ಏನ್ ಇಟ್ಟಿನಿ?
ಹುಚ್ಚ ನನ್ನ ಮಕ್ಕಳೇ, ನಡಬಾರ್ಕಿನ ಪಟ್ಟ್ಯಾಗ ಏನಿಟ್ಟೆ ಅತ್ ಮಗನ? ತಳದಿಂದ ದುಡ್ಕೋತ ಬಂದನ್ನ ನಡಬಾರ್ಕಿನ ಪಟ್ಟ್ಯಾಗ. ನಾ ಸಾಯುತನ ನಡಬಾರ್ಕಿನ ಪಟ್ಟಿ ಯಾರಿಗೆ ಬಿಟ್ಟು ಕೊಡಂಗಿಲ್ಲ. ಬೇಕಂದ್ರ ದಾಳಂಬ್ರಿ ನೀ ತಗೋ, ಕಬ್ಬಿನ ನೀ ತಗೋ ಮಗನ. ನಡಬಾರ್ಕಿನ ಪಟ್ಟಿ ಏನ್ರ ಬಾಯ್ ಹಾಕದ್ರಿ ಕಬ್ಬಿನ ಗಣಿಕೆ ಬಾಯಾಗ ಹಾಕಿ ಹೊಡಿತೇನೆ ನಿಮ್ಮನ್ನ. ಆಟ ಹಚ್ಚಿರಿ ನಮ್ಮ ಮಕ್ಕಳ್ರಿ. ಏನ್ ತಿಳಿದ್ರಲ್ಲ ನಡಬಾರ್ಕಿನ ಪಟ್ಟಿ ಅಂದ್ರ? ನಮ್ಮ ಮುತ್ಯ ಸಹಿತ ಅದ ಪಟ್ಟ್ಯಾಗ ದುಡ್ಕೋತ ಬಂದಾನ, ನಮ್ಮ ಅಪ್ಪನು ಅದ ಪಟ್ಟ್ಯಾಗ ದುಡ್ದಾನ, ನಾನು ಅದ ಪಟ್ಟ್ಯಾಗ ದುಡ್ದನತ್ತ. ನಿಮ್ಮವನು ನೀವು ದಾಳಂಬ್ರಿ ಕಬ್ಬ ನೋಡಾತಿರಿ.
ಯವ್ವ ಅಪ್ಪ ನಡ್ಬಾರ್ಕಿನ ಪಟ್ಟಿ ಜೀವನ ಇಟ್ಟಂಗದಾನ.
ಹೌದಪ್ಪ, ನಡ್ಬರ್ಗಿನ್ ಪಟ್ಟ ನಿಮ್ಮ ಅಪ್ಪನ್ ಜೀವನ ಐತಿ.
ಹ್ಮ್
ಪಾಲ್ದಂಗ್ ಕೇಳಿದ್ರುನು ಕೊಟ್ಟಿಲ್ಲ ಇವ.
ಹೌದಾ?
ಹಾ, ಇದನ್ನು ಹೊರಗಿನವ್ರಿಗೆ ಹರಗ್ಲಾ ಕೊಡ್ತಾನ, ಇದನ್ನು ಹೊರಗಿನವ್ರಿಗೆ ಹರಗಾಕ್ ಕೊಡ್ತಾನ. ನಡ್ವರ್ಗಿನ್ ಪಟ್ಟಿ ಅವ ಹರಗ್ತಾನ.
ನೀವು ನಿಂತು ಹೊಯ್ಕೊಂಡ್ರು ಆ ಪಟ್ಟಿ ಬಿಟ್ಟು ಕೊಡುದಿಲ್ಲ. ಯಾಕಂದ್ರ ನಿಮಗ ಅನುಭವ ಇಲ್ಲ ಮಗನ. ಆ ಹೊಲ ಎಷ್ಟ್ ಕಸ ಅದ ಅನ್ನೋದು ನನಗ್ ಗೊತ್ತದ. ಕಸ ಕಡದ ಆ ಪಟ್ಟಿ ಸ್ವಚ್ಛ ಮಾಡ್ಬೇಕಾದ್ರ ನಾ ಎಷ್ಟ್ ಹೈರಾಣ ಆಗಿನ ಅನ್ನೋದು ನನಗ್ ಗೊತ್ತದ. ನಾಳೆ ನಿಮ್ದು ಮದುವೆ ಆಕತಿಲ್ಲ, ಮದುವೆ ಆಗಿಂದ ನಾವು ಸತ್ತಿಂದ ಆ ಪಟ್ಟಿ ನೀವು ತೋರಿ. ನಾವ್ ಇರುತನ ಆ ಪಟ್ಟಿ ಯಾರಿಗೂ ಬಿಟ್ಟು ಕೊಡಂಗಿಲ್ಲ. ಹೋಗ ಹೋಗ, ಆ ದನಗಳಿಗೆ ನೀರ್ ಕುಡ್ಸೋಗ, ಮೇವಾಕ್ ಹೋಗ್ರೆ ಹೋಗ ನಡಿ ಬರ. ನಿತ್ತಾಳೆ ಇಲ್ಲಿ ನಡಿ ಹಾಕೊಂಡ್ರಿ ಇಲ್ಲಿ ಕತ್ತಿ ಕೇಳ್ಕೊತ ನಿತ್ತಾಳೆ ಅಲ್ಲಿ ಹುಡುಗರು ಕೂಡ.
ಅಲ್ರಿ, ಹುಡುಗರು ಯಾಕೆ ಹಿಂಗ್ ಮಾಡಾಕತ್ತಾವ ಅಂತೆ?
ಮಾಡ್ತಾವ, ಮಾಡ್ಲಾರ್ದ ಏನ್ ಮಾಡ್ತಾವ? ಇರುವ ಆಟೆ ಅದಾವು. ಹೇಳಿ ನಾ ಬಡ್ಕೊನಿ, ಇನ್ನೊಂದು ಜೋಡ್ ಮಾಡೋಣ ಅವಕತ್ ಹೇಳಿ. ಎಲ್ಲಿ ಕೇಳ್ತೀನಿ ನಾನು ಮಾತ? ಅಲ್ಲ, ಮೂರನೇದಿದ್ರ ಇವ್ರಿಬ್ರು ಕೂಡಿ ಮೂರನೇ ಹುಡುಗಿನ ಆಡಿಸ್ಕೊತ್ ಕುಂದಿರ್ತಿದ್ರು, ಜಗಳ ಆಡ್ತಿದ್ದಿಲ್ಲ. ಎಲ್ಲಿ ಕೇಳ್ತೀನಿ ನಾನು ಮಾತ?
ಮತ್ ಏನ್ ಮಾಡೋಣಂತ ಈಗ?
ನಾ ಈಗ ಏನ್ ಟೈಮ್ ಆಗಿಲ್ಲ ಬಿಡು, ಪ್ರಯತ್ನ ಮಾಡ್ಬೋದು ಅತ್ತ.
ಅಯ್ಯೋ ಹಳೆ ನಾಚಿಗೇಡಿ, ಹೋಗ ಕನ್ಕೆ ಕೊರಿಯಾಗ ಎದ್ ನಡಿ ಇಲ್ಲಿಂದ.
ಇನ್ನವನು ಹುಡುಗರು ಹಂಗ, ನೀನು ಹಂಗ, ಏನ ಹೋಗ ಏನ ಹುಡುಗರು ಹಂಗ ನೀನು ಹಂಗ, ಏನ್ ತಪ್ಪು ಮಾತಾಡೀನಿ?
ಇವ್ ಮತ್ತೊಂದ್ ಇದ್ರ ಮಾಡ್ತಾನಂತ ರೆಡಿ.
ಇನ್ನೊಂದ್ ಸ್ವಲ್ಪ ಗುದ್ದಾಡ್ಬೇಕು ಅನ್ನೋ ಆಸೆ ಇತ್ತು, ಅದಕ್ಕೆ ಹೇಳ್ದೆ. ಹೋಗಾಗ ಚಾ ಮಾಡ್ಕೊಂಬ ಒಳಗೋಗಿ.
ಹ್ಮ್, ಗುದ್ದಾಡೋದು ಅಷ್ಟ ಅಲ್ಲ, ಬಿಟ್ರ ಹಾಸಿಗೆ ತುಂಬಾ ಎಲ್ಲ ಉಳ್ಳಾಡ್ತೀನಿ. ಹಾ, ನಾನೇನ
ಏಳು ಏಳು ಇನ್ನ ಸೊಕ್ಕ ಮರಿ ನೋಡಿ ಕೈ ದಿಪ್ಪನು ಎರಡು ಕೌದಿ ಹರಿದಿನಂದ್ರು ಇನ್ನ ಸೊಕ್ಕ ಕೆಟ್ಟೈತ್ ನೋಡಿ ಕೈ.
ಹ್ಞೂ ನಿನ್ನ ಸುಖ ನನಗಿಲ್ ನೋಡು. ನಿಂದೇನ್ ಬ್ಯಾನ್ ಇಲ್ಲ, ಆರಾಮ್ ನೀ ಮಾಡ್ಕೊಂಡ್ ನೀ ನಿತ್ತಿ. ನಿನ್ ಟೈಮ್ ಸಿರಿ ಊಟ ಹಾಕ್ಬೇಕು, ಟೈಮ್ ಸಿರಿ ನೀರ್ ಹಾಕ್ಬೇಕು. ಆಡ್ ಉದುರ್ತಂದ್ರ ನಿನ್ನ ಬಿಡ್ಬೇಕು. ನಾವೇ ನಿಂತ್ ಹೊಯ್ಕೋಬೇಕಾ? ಅಟ್ಟಾರು ನಮ್ಮಪ್ಪ ನಮಗ್ ದಾಗ್ ಮಾಡಲ್ಲ ಏನ.
ಇವ್ನ ವಾರ ವಾರ ಒದ್ರಾಡಿ ಇಟ್ ಮಾಡಿ ಬಿಟ್ಟು ಹೋಕಾನ ನೋಡ್ ನಮ್ನ. ಅಲ್ಲ ಪಾಲಾರೆ ಕೊಡ್ತೀನತಾನ, ನಡ್ಬರ್ಕಿನ ಪಟ್ಟಿ ಕೇಳಿದ್ರ ನಾಯಾಕ್ ಕೊಡ್ಲಿತ್ತಾನ. ಅಲ್ಲ ನಡ್ಬರ್ಕಿನ ಪಟ್ಟ್ಯಾಗ ಅಂತ ಏನಾರ ಇಟ್ಟ ನೀವು? ಅಲ್ಲ ಇಷ್ಟ ಬಿಡ್ಬಾರ್ದು ಇದನ್ನ. ಇದನ್ನ ಯಾರಿಗಾರ ಶಾನ್ಯಾರ ಕೇಳಬೇಕು ನಾನು.
ಅಯ್ಯ ಹಂಗ್ಯಾಕ್ ಕುಂತೀರಿ? ಹುಡ್ಗುರ್ ಸಂಬಂಧ ತಲಿ ಕೆಡ್ಸ್ಕೊಂಡ್ರಿ? ನಡ್ಬರ್ಕಿನ್ ಪಟ್ಟಿ ಕೇಳ್ಯಾವು ಕೊಟ್ ಬಿಡ್ರಿ, ಹರ್ದ್ ಹರ್ದ್ ತಿನ್ವಲ್ಯಾಕ.
ನೀನ್ ನಾವು ನಡಬರ್ಕಿನ ಪಟ್ಟಿ ಕೊಟ್ಟೇನ ಹೊಯ್ಕೋತ್ ಹೋಲೆ ಅನ್ನ. ನಿನ್ನ ಮದುವೆ ಆಗ್ಬೇಕಾದ್ರ ನಮ್ಮ ಅಪ್ಪ ಕಂಡೀಷನ್ ಮಾಡಿ ಮದುವೆ ಆಗಿನ್ನ. ನಡಬರ್ಕಿನ ಪಟ್ಟಿ ಬಿಟ್ಟು ಕೊಟ್ರೆ ಈಕಿನ ಆತನಿಲ್ಲ ಅಂದ್ರೆ ಆಗುದಿಲ್ಲ ಅಂತ ಹೇಳಿ. ನೀ ಒಂದ ನಡಬರ್ಕಿನ ಪಟ್ಟಿ ಯಾರಿಗ್ರ ಹರಗಲಕ್ ಕೊಟ್ಟಿ ನಿನ್ನ ಮಗಳ ಹೇಳ್ತ ನೋಡು.
ಅಯ್ಯೋ ಅಯ್ಯೋ ಚಂದ್ರಮ್ಮ, ನಡುವಿನ ಪಟ್ಟಿ ಮೇಲೆ ಎಷ್ಟು ಕಾಳಜಿ ಅದಿ ಯಪ್ಪ. ಹಂಗಂದ ಸೈಡಿಗೆ ಬೇಲಿ ಹಸ್ಲಾರ್ಕ ಬಿಟ್ಟಿನಿ, ಹೊರಗಿನ ದನ ಸುದಕ್ ಬಂದ್ ಮ್ಯಾಗ ಹೊಂಟಾವ.
ಹುಚ್ಚಿ ನಾನಾ ಬಿಟ್ಟಿದ್ದೆ ಅದನ್ನ ತೆಗದ. ಕಸ ಬಾಳಾಗಿತ್ತು, ಸಣ್ಣ ಅಂತ ಕಸ ಮೈದ್ ಹೊಕ್ಕಾವ ಅಂತ ಹೇಳಿ. ದನ ಎಲ್ಲಿ ಬಂದಾವು? ಕುರಿ ಬಂದಿದ್ದು ನೋಡಿಲ್ಲ ಅನ್ನ ಏನ್ ಹೇಳ್ತಾಳ ಆಕಿ. ನನಗ ನಡಬರ್ಕಿನ ಪಟ್ಟಿ ಬಗ್ಗೆ ನನಗೆ ಹೇಳ್ತೇನೆ, ಕಾಳಜಿ ಇಲ್ಲಾರ್ದ ಇರ್ತೇನೆ ನನ್ನ. ಹುಚ್ಚಿ ನಾನಾ ಬಿಟ್ಟಿದ್ದೆ ಅದನ್ನ. ಸಣ್ಣ ಅಂತ ಕಸ ಆಗಿತ್ತು, ಮೈದ್ ಹೋಲೆ ಅಂತ ಹೇಳಿ. ದನ ಎಲ್ಲಿ ಬಂದಾವು? ಕುರಿ ಬಂದ್ ಹೊಕ್ಕಿದ್ದು ಕುರಿ. ಹ, ನಡಬರ್ಕಿನ ಪಟ್ಟಿ ಬಗ್ಗೆ ನನಗೆ ಹೇಳ್ತೇನೆ. ಸದ್ದ ಹೋಗಿ ಬೇಲಿ ಹಚ್ಚಿ ಬರ್ತಾನೆ, ಹೆಂಗ್ ಬರ್ತಾವ ಬರ್ಲಿ ಹೊರಗೆ.
ಅಯ್ಯ ಹೋಗ ಬೇಲಿ ಹಚ್ ಬಾ. ನಿಮ್ಮ ಅಪ್ಪನು ನಡುವಿನ ಪಟ್ಟಿ ನಡುವಿನ ಪಟ್ಟಿ ಅಂತ ಅಂದ್ ಹೇಳ ಹೇಳ ಸತ್ ಹೋದ. ಇನ್ ನೀನು ನಡುವಿನ ಪಟ್ಟ್ಯಾಗ ಎಲ್ಲ ಸಾಯ್ತೀಯ ನೋಡದ್ರ ಹೆಸರು ಹೇಳಿ ಹೇಳಿ.
ನಿಂದ್ರಪ್ಪ, ನಾ ಹೋಗ್ ಬರ್ತೀನಿ. ಯಾವ್ದೋ ಒದರಾಕತೈತ್ ನೋಡಿ, ಏನ್ ಮಾಡ್ತಿ?
ಹಿಂಗಾದ್ರ ಬಗೆಹರಿಯಂಗಿಲ್ಲ ಇದು. ಯಾಡ್ರಾಗ ಒಂದ್ ಆಗಬೇಕ ಅಂದ್ರ ಹಸಿರಿಗೆ ಬೀಳ್ತಾವ ನಾವ್. ಇಲ್ಲಿ ಕಂಡ್ರ ಚಿದಾಪನ್ ಗತ್ಲೆ ಕೈ ಪೇಟಿ ಮ್ಯಾಗ ಭಜನಾ ಬಡಿದಾಕತ್ ನಾವ್. ತಮ್ಮ ನಾನು ನೀನು ಜಗಳ ಆಡ್ ಸಾಯೋದು ಬೇಡ. ನಡ್ಬರ್ಕಿನ ಪಟ್ಟಿ ಹಕ್ಕಿ ಕತ್ತಿ ಏನೋ ಅನ್ನೋದು ನಾಲ್ಕ್ ಮಂದಿ ಹಿರಿಯರ್ನ ಕೇಳೋನು. ಇಲ್ಲಿ ಕಂಡ್ರ ಅವನ ಕುಂದ್ರಿಸಿ ಚಂದಗ ತಿಳಿಸಿ ಕೇಳೋನು.
ನೋಡ, ನಡ್ಬರ್ಕಿನ್ ಪಟ್ಟಿ ಕೇಳಿದಾಗ ಅವನ್ ಕಡೆ ಕೈ ಮಾಡಿ ಹೇಳ್ತಾನ. ಅದು ನಡ್ಬರ್ಕಿನ್ ಪಟ್ಟಿ ಅವನ ಹೆಸರು ಮ್ಯಾಗ ಇರ್ಬೇಕು. ಅವ್ರ ಕೇಳ ಮತ್ತಡಿ.
ತಮ್ಮ ನನಗೂ ಅದೇ ಡೌಟ್ ಬರ್ಲಾಕತೈತಿ, ಅವನ್ನ ಕೇಳು ನಡಿ ಬಾ. ಯವ್ವ, ಯವ್ವ, ಯವ್ವ.
ಯಾಕ್ರೋ ಏನಾಗೈತ್? ನನ್ ಜೀವ ಎದಕ್ ತಿನ್ನತ್ತೀರಿ ನೀವ?
ನಡ್ಬರ್ಕಿನ ಪಟ್ಟಿ ಹಕ್ಕಿ ಕತ್ ಹೇಳ್ಬೇಕು ಒಂದು, ನಮ್ಮ ಮದ್ವಿ ಮಾಡ್ಬೇಕು ಒಂದು.
ತಡೀರೋಪ, ನಮ್ ತಮ್ಮಾಗ ಫೋನ್ ಹಚ್ಚನ, ಅಲ್ಲಿ ಏನೋ ಯಾರ್ ಕಣ್ಣೆ ಅದಾವಂತ ಬರ್ಲಾಕತ್ತಂತ ತಡ್ರಿ. ಅವ್ನ್ ಬರೋ ಮಟಾರ ಸಮಾಧಾನ ತಗೋರಿ. ನನ್ ಜೀವ ಎದಕ್ ಕರಿಯಾಕತ್ತೀರಿ ನೀವ? ಅಲ್ಲ ಬಂದ ಬಿಟ್ ನೋಡ್ದ ನೆನ್ಸೋದ್ರಾಗ ಬಂದ ಕೇಳ್ರಿ.
ಮುದುಗಲ್ಲ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಅದಕ್ಕಾಗಿ ನಾ ಬಿಟ್ಟಿನಿ ತಲಿ ತುಂಬಾ ಕೂದ್ಲಾನ. ಅಲ್ಲ ಇನ್ನೋನು ನಮ್ಮ ಅಕ್ಕೇನು ಕನ್ಯಾ ಅದಾವ ಅಂತ ಹೇಳಕ್ ತಡೆ ಇಲ್ಲ, ಅವಾಗ ತನ್ನ ಮಕ್ಳು ಕರ್ಕೊಂಡ್ ಹೊರಗ್ ನಿಂತು ಬಿಟ್ಟಾಳಲ್ಲ. ತಡಿ ತಡಿ, ನಾನು ಹೋಗಿ ವಿಚಾರಿಸ್ತೀನಿ. ಯಾಕ ಅಕ್ಕ ಹಿಂಗ್ಯಾಕ್ ನಿಂತಿ ಹೊರ?
ಅಮ್ಮಮ್ಮ ಆರಾಮಲ್ಲ?
ಮದ್ವಿ ಮಾಡ್ಲಾರ್ಕ ಹೊಚ್ಚಲ್ ಅಂತಕ ತಗೊಂಡ್ ನಿಂತ್ ಬಿಟ್ಟಾರ.
ಆರಾಮ್ ನೋಡು.
ಈ ಕಡೆ ಒಳಗೂ ಬಿಡ್ವಾರ, ಈ ಕಡೆ ಹೊರಗ್ ಹೋಗಾಕು ಬಿಡ್ವಾರ ನನ್ನ.
ಏನೋ ಕನ್ಯಾ ತರ್ತೀನಿ ಅಂತ ಹೇಳಿದಿಲ್ಲ, ತಂದೇನ? ಎಲ್ಲದ
ಅದಕ್ಕ ಬಂದಿನು ಕುರ್ಸಾಲ್ಕೊಂಡ್ರೆ ನಿಮ್ ಸಲಹೆಗೆ.
ಏ ಅದಾವ ಕನ್ಯಾ?
ಇನ್ಯಾಕ್ ಚಿಂತೆ ಮಾಡ್ತಕ್ಕ, ನಿನ್ ಮಕ್ಕಳ ಲಗ್ನ ಆದಂಗ. ಅಕ್ಕ ಕನ್ಯಾ ನೋಡಿನ ಕನ್ಯಾ ಕಡ್ಡಿಲಿ ಕೊರ್ದಂಗ ಅದ ನೋಡು, ಒಂದೊಂದು ಗೊಂಬೆ ಇದ್ದಂಗ ಅದ ಗೊಂಬೆ.
ಮಸ್ತ್ ಅದಾವಕ್ಕ. ಆದ್ರ ಏನ್ ಮಾಡ್ಲಕ್ಕ, ಒಂದ ಒಂದು ಪ್ರಾಬ್ಲಮ್ ಐತ್ ನೋಡ್.
ಮಮ್ಮ ನನಗ್ ನಡಿತೈತಿ, ಬೇಕಾದ ಪ್ರಾಬ್ಲಮ್ ಇದ್ರ ನಡಿತೈತಿ ನನಗ್. ಒಟ್ ನನಗ್ ಮದ್ವಿ ಬೇಕಾಗೈತಿ.
ಏ ತೆಗೆ ಮಾಮ, ನನಗ್ ನೋಡಿ ಅನ್ನೋ ಹೆಣ್ಣ ನನಗಿಲ್ ಮಾಮ. ಫಸ್ಟ್ ನಾ ಮಾಡ್ಕೊಳೋ ಅಂದೀನಿ ಗೊತ್ತೇನು?
ಯಾಕ ಹಿಂಗ್ಯಾಕ್ ಬರ್ಗೆಟ್ ನಿಂತಾರ ನಿನ್ ಮಕ್ಳು?
ಹೌದು, ನನಗೂ ಏನು ಒಂದ್ ತಿಳಿಲಂಗಾಗೈತೋಪ. ಅದೇನೋ ಅಂದಲ್ಲ, ಸಣ್ಣದ ಏನೋ ಒಂದ್ ಪ್ರಾಬ್ಲಮ್ ಐತಂದಲ್ಲ, ಏನದ?
ಅದು ಏನಂದ್ರಕ್ಕ, ಹುಡುಗಿಗೆ ಏನ್ ಇರ್ಬೇಕಾಯ್ತಲ್ಲ ಅದ್ನ ಇಲ್ಲಕ್ಕ.
ಏ ಏನದು?
ಬಾಯಾಗ ನಾಲ್ಗಿಲ್ಲಲ್ಲಿ ಮೂಕ್ ಐತದ.
ನಡಿತೈತಿ ನನಗ್. ಕೈ ಸೊನ್ನಿ ಬಾಯ್ ಸೊನ್ನಿ ಮ್ಯಾಗ್ರ ನಾ ಕೆಲಸ ಮುಗಿಸ್ಕೋತೀನಿ. ನನಗ್ ಒಟ್ ಮದ್ವಿ ಬೇಕು.
ಏ ಹುಚ್ಚ ನನ್ನ ಹಂಟೆ, ಆ ಹುಡಿ ಮೂಕ್ ಐತಂತ ಆಕಿ ನನ್ ಮದ್ವೆ ಆಕಿ ನೀನ?
ಸುಮ್ಕೊಂಡ್ರ ನಿನಗೇನ್ ತಿಳಿತೈತಿ? ಎಲ್ಲಾರು ಬಾಯ್ ಇದ್ದವ್ರನ್ನ ಮದ್ವೆ ಆದ್ರ ಮುಕ್ಕರ್ನ ಯಾರು ಮದ್ವೆ ಆಗ್ಬೇಕು? ಮಮ್ಮ ನಾ ಮದ್ವೆ ಆಗುದಿದ್ರ ಮೂಕ್ ಹುಡುಗಿನ ಹಾಕಿನಿ, ಆಕಿನ ಫಿಕ್ಸ್ ಮಾಡ್ಬಿಡು ನನಗೆ.
ಹೌದಾ?
ಫಿಕ್ಸ್ ಮಾಡು.
ಅಲ್ಲೇ ಮತ್ ನಿನಗ?
ಏನು ಮಾಮ, ಮೊದಲ ಅವನೇ ಅಲ್ಲಿ ಮೊದಲ್ ದೊಡ್ಡ ಮಗ ಅದನಲ್ಲ ಮನೆಗೆ, ಇಲ್ಲ ಫಸ್ಟ್ ಅವನೇ ಆಗ್ಬೇಕು ದೊಡ್ಡ ಅವ, ಸಣ್ಣವ್ರು ನಾವು ಹಿಂದಗಡೆ ಯಾರು ನಮ್ಗೆ. ಮಾಮ ನೋಡಪ್ಪ, ನನಗೂ ಚಲೋ ನೋಡ, ಅಂತದೇ ನೋಡಕ್ ಹೋಗ್ಬೇಡ. ಏನ್ ಹೇಳಕತ್ತೀನಿ, ಚಂದ ಇರ್ಬೇಕಕಿ ಅಮ್ಮಮ್ಮ.
ಆಯ್ತಪ್ಪ, ನೋಡ್ತೀನಿ.
ಹಾ ಇಟ್ ಮಾಡಿ.
ನಿನಗ ಅದ ಹುಡುಗಿ ಫಿಕ್ಸ್ ಮಾಡ್ಲಿ ಅಪ್ಪ.
ಫಿಕ್ಸ್ ಮಾಡ್ಮೋ.
ಅಂದಂಗ ಮತ್ತೆ ಮಾಮನ ಕಾಣವಲ್ಲ, ಎಲ್ಲಿ ಹೋಗ್ಯಾನ?
ನಡ್ಬರ್ಕಿನ್ ಪಟ್ಟ್ಯಾಗ ಸಾಂಡ್ ಹೊಡ್ದತಂತ ಅದನ್ ರಿಪೇರಿ ಮಾಡ್ಕೋತ ಕುಂತಾನ.
ಹಂಗಂದ್ರ ತಡಿಯಾಕ, ನಾನ ಹೋಗಿ ಮಾಮನ್ ಕಡೆ ಹೋಗ್ಬರ್ತೀನಿ.
ಏ ಹೋಗ್ಬೇಡ, ನಡುವಿನ ಪಟ್ಟ್ಯಾಗ ಯಾರನು ಹಾಯಕ್ ಬಿಡಂಗಿಲ್ಲ ಅವ. ಅವ ಬರ್ತಾನ, ಬಾ ಬಾ ಒಳ ಬಾ, ಚಾ ಕುಡಿಯಕ್ಕೆ ಬಾ.
ಹ್ಮ್,
ಬಾಬಾ.
ಬಾ.
ಹಂಗ್ಯಾಕ್ಲಿ?